ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಅಳ್ತಾ ಬಂದು ಒಂದು ಮರದ ಕೆಳಗಡೆ ಕೂತ್ಕೊಳ್ತಾಳೆ. ಅರ್ಜುನ್ ಜೊತೆ ಆಗಿರೋದನ್ನೆಲ್ಲ ನೆನ್ಪು ಮಾಡ್ಕೊತಾ, ಪ್ರೀತಿಸಿದವರಲ್ಲಿ ಇಷ್ಟು ದೊಡ್ಡ ಮೋಸ ಆಗುತ್ತೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಮುದ್ದು ಮುದ್ದಾಗಿ ಮಾತಾಡೋ ಹುಡುಗ ಈ ಥರ ಬೆನ್ನಿಗೆ ಚೂರಿ ಹಾಕ್ತಾನೆ ಅಂತ ಕನಸು ಮನಸ್ಸಲ್ಲೂ ಅಂದ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಪಾಪ ಅಪ್ಪ ಅಮ್ಮ ಅವರಿಗೆ ಮೋಸ ಮಾಡಿ ಅಲ್ಲಿಂದ ಬಂದುಬಿಟ್ಟೆ. ನನಗೆ ಇದು ಆಗಬೇಕಾಗಿದ್ದೆ. ಈಗಲೇ ಅವ್ರ ಮನಸ್ಸು ಒಡೆದೋಗಿದೆ. ಅದರಲ್ಲೂ ನಾನು ಮದುವೆ ಆಗಿರೋದು JP Patil ಮಗ ಅಂತ ಅಪ್ಪಂಗೆ ಗೊತ್ತಾದರೆ ಅವ್ರು ತಡ್ಕೋತಾರ? ಅಪ್ಪ ದೇವರೇ, ಇದು ಎಂಥ ಶಿಕ್ಷೆ ಕೊಟ್ಟೆಪ್ಪ ನನಗೆ, ಇದು ಯಾವುದೂ ನನಗೆ ಗೊತ್ತೇ ಇರಲಿಲ್ಲ, ನಾನು ಮೋಸ ಹೋದೆ ಅಂತ ಗೊತ್ತಾದರೆ ಅಪ್ಪ ಇನ್ನೂ ಅದೆಷ್ಟು ದುಃಖ ಪಡ್ತಾರೋ ಏನೋ. ಅಪ್ಪ ನೋಡಿದರೆ ಮನೆಯಿಂದ ಆಚೆ ಹಾಕಿದ್ದಾರೆ. ನನಗೆ JP Patil ಮನೆಗೆ ಹೋಗೋಕೆ ಇಷ್ಟ ಇಲ್ಲ. ಅಪ್ಪ ಅಮ್ಮಂಗೆ ವಿಷಯನೇ ಹೇಳದೆ ದೂರ ಇರೋದಕ್ಕೂ ನನ್ನಿಂದ ಆಗ್ತಿಲ್ಲ. ಇವಾಗಲೇ ಬೃಂದ ಇಂಥ ವಿಷಯ ಗೊತ್ತಾಗಿ ಅವ್ರ ಮನಸ್ಸಿಗೆ ತುಂಬ ಆಘಾತ ಆಗಿಬಿಟ್ಟಿದೆ. ಮತ್ತೆ ಹಾಗಾಗಬಾರ್ದು, ನಾನೇ ಅವರಿಗೆ ಫೋನ್ ಮಾಡಿ ಇರೋ ವಿಷಯನ ಹೇಳ್ಬಿಡ್ತೀನಿ ಅಂತ ಅಮ್ಮಂಗೆ ಕಾಲ್ ಮಾಡ್ತಾಳೆ ಭಾರ್ಗವಿ. ಆಗ ಪೂರ್ಣಿಮಾ ಆಚೆ ಈಚೆ ನೋಡ್ತಾ ಹೊರಗೆ ಬಂದು, ಯಾಕೆ ಫೋನ್ ಮಾಡಿದೆ, ನಾವು ಬದುಕಿದೀವ ಸತ್ತಿದ್ದೀವ ಅಂತ ತಿಳ್ಕೊಳ್ಳೋಕ ಅಂತಾರೆ. ಭಾರ್ಗವಿ ಜೋರಾಗಿ ಅಳ್ತಾ, ಅಮ್ಮ ನನ್ನನ್ನು ಕ್ಷಮಿಸ್ಬಿಡಿ ಅಮ್ಮ ಅಂತಾಳೆ. ನಿನ್ನನ್ನು ಕ್ಷಮಿಸ್ಬೇಕು ಅಷ್ಟು ದೊಡ್ಡವರು ನಾವಲ್ಲ ಅಮ್ಮ ಅಂತಾರೆ ಪೂರ್ಣಿಮಾ. ಒಂದೇ ಒಂದು ಮಾತು ನಾನು ಹೇಳೋದು ಕೇಳಮ್ಮ ಪ್ಲೀಸ್ ಅಂತಾಳೆ ಭಾರ್ಗವಿ. ಹೇಳೋಕೆ ಕೇಳೋಕೆ ಏನೂ ಉಳ್ದಿಲ್ಲ ಕಣೆ, ನಾವು ಯಾರೂ ಬೇಡ ಅಂತ ನೀನೇ ಹೋಗಿ ಮದುವೆ ಮಾಡ್ಕೊಂಡಿದ್ಯಲ್ಲ, ಇನ್ನೇನಿದೆ ಕೇಳೋಕೆ ಅಂತಾರೆ ಪೂರ್ಣಿಮಾ. ಅಮ್ಮ ನಿಮ್ಮನ್ನೆಲ್ಲ ಬಿಟ್ಟಿರೋಕೆ ಆಗ್ತಿಲ್ಲಮ್ಮ, ನಾನು ವಾಪಸ್ ಬಂದುಬಿಡ್ತೀನಮ್ಮ ಪ್ಲೀಸ್, ನಾನು ಮನೆಗೆ ಬರ್ತೀನಿ, ನನಗೆ ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗಲ್ಲಮ್ಮ ಅಂತಾಳೆ ಭಾರ್ಗವಿ. ಅವನು ನಿನಗೆ ತಾಳಿ ಕಟ್ಟೋಕ್ಕೂ ಮುಂಚೆ, ನೀನು ಅವನ್ನ ಮದುವೆ ಆಗೋಕ್ಕೂ ಮುಂಚೆ ನಿನಗೆ ಈ ಯೋಚನೆ ಇರಬೇಕಾಗಿತ್ತು, ಈಗಲ್ಲ. ನಿಮ್ಮ ಅಪ್ಪ ಅನ್ ಕೋಪ ಎಂಥದ್ದು ಅಂತ ನಿನಗೆ ಗೊತ್ತಿಲ್ವಾ? ಬೃಂದನ್ನೇ ಅವರು ಸುಮ್ಮನೆ ಬಿಡಲಿಲ್ಲ, ನಿನ್ನನ್ನು ಅವ್ರು ಬಿಟ್ಬಿಡ್ತಾರಾ ಅಂದ್ಕೊಂಡ್ಯಾ ಅಂತಾರೆ ಪೂರ್ಣಿಮಾ. ಅಮ್ಮ ನಾನು ಮಾಡಿದ ಸರಿಯಲ್ಲ ಅಂತ ನನಗೆ ಗೊತ್ತಾಗಿದೆ ಅಮ್ಮ ಅಂತಾಳೆ ಭಾರ್ಗವಿ. ಸರಿನೋ ತಪ್ಪು, ನಿನಗೆ ಮದುವೆ ಆಗಿ ಹೋಗಿದೆ, ಹುಟ್ಟಿದ ಮನೆ ಹೊಸಿಲು ದಾಟು ಹೋಗಾಗಿದೆ, ನೀನು ನೋಡು ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗಂತೆ, ನಿನಗೆ ಹೇಗೆ ಬೇಕೋ ಹಾಗೆ ಜೀವನ ಕಟ್ಕೋ. ಇವ್ರ ಕೋಪ ಕಡಿಮೆ ಆಗೋ ತನಕ ಈ ಕಡೆ ತಲೆ ಹಾಕಬೇಡ. ನೀನು ಮಾಡಿರೋ ತಪ್ಪನ್ನು ನೆನೆಸ್ಕೊಂಡು ನಿಮ್ಮ ಅಪ್ಪ ಕೊರಗ್ತಿದ್ದಾರೆ ಭಾರ್ಗವಿ. ನನ್ನ ಎರಡು ಹೆಣ್ಮಕ್ಳು ಓಡಿ ಹೋಗಿ ಮದುವೆ ಮಾಡಿಕೊಂಡ್ರು ಅಂತ ಸಮಾಜ ಹಂಗ್ಸತ್ತೆ, ಅವ್ರು ಹೇಗೆ ತಲೆ ಎತ್ಕೊಂಡು ಓಡಾಡ್ತಾರೆ, ಎಲ್ಲರ ಮುಂದೆ ತಲೆ ತಗ್ಸೋ ಹಾಗೆ ಮಾಡಿಬಿಟ್ಟೆ ಭಾರ್ಗವಿ. ನೀನು ಹೀಗೆ ಮಾಡ್ತೀಯ ಅಂತ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಇಷ್ಟು ಸಾಲದು ಅಂತಲೇ ಹೋದ ದಿನವೇ ಗಂಡನ ಮನೆಯಿಂದ ತವ್ರ ಮನೆಗೆ ವಾಪಸ್ ಬಂದುಬಿಡ್ತೀನಿ ಅಂತಿದ್ಯಾ? ಇಲ್ಲಿ ಅಪ್ಪ ನಿನಗೆ ಕೈ ಮುಗಿತಿದ್ದೀನಿ ಅನ್ಕೋ ಭಾರ್ಗವಿ, ನಮ್ಮನ್ನು ನಮ್ಮ ಪಾಡಿಗೆ ಇರೋದಕ್ಕೆ ಬಿಟ್ಬಿಡು, ಹೇಗೋ ನಮ್ಮ ಜೀವನ ಮಾಡ್ಕೋತೀವಿ. ನಿನ್ನ ಹತ್ರ ಮಾತಾಡೋಕ್ಕೆ ನನಗಿಷ್ಟ ಇಲ್ಲ, ನಿಮ್ಮ ಅಪ್ಪಂಗೆ ಗೊತ್ತಾದರೆ ನನ್ನ ಹತ್ರ ಮಾತು ಬಿಟ್ಬಿಡ್ತಾರೆ. ಆದರೂ ಹೆತ್ತ ತಪ್ಪಿಗೆ ಎರಡು ತಿಳುವಳಿಕೆ ಮಾತನ್ನು ಹೇಳ್ತೀನಿ ಕೇಳಿಸ್ಕೊ. ಕಷ್ಟನೋ ಸುಖನೋ ನಿನ್ನ ಗಂಡನ ಮನೇಲಿ ನೀನು ಜೀವನ ಕಟ್ಕೋಬೇಕು, ನಿನಗೆ ಕೈ ಮುಗಿತೀನಿ, ಆ ಮನೇಲಿ ನಿನ್ನ ತಂದೆ ತಾಯಿ ತಲೆ ತಗ್ಗಿಸೋ ಹಾಗೆ ಮಾಡಬೇಡ ಅಂತ ಕಾಲ್ ಕಟ್ ಮಾಡ್ತಾರೆ ಪೂರ್ಣಿಮಾ. ಹಲೋ ಅಮ್ಮ ಹಲೋ ಅಂತ ಭಾರ್ಗವಿ ಹೇಳ್ತಾಳೆ.
ಈಚೆ ಕಲ್ಪನಾ ಬಂದು, ಅತ್ತಿಗೆ ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ಯಾ, ಯಾರ ಹತ್ರ ಮಾತಾಡ್ತಿದ್ಯಾ ಅಂತಾರೆ. ಭಾರ್ಗವಿ ಫೋನ್ ಮಾಡಿದ್ಲು ಅಂತಾರೆ ಪೂರ್ಣಿಮಾ. ಏನಂದ್ಲು ಅಂತಾರೆ ಕಲ್ಪನಾ. ಅಮ್ಮ ನನಗೆ ಆ ಮನೇಲಿ ಇರೋಕ್ಕಾಗ್ತಿಲ್ಲ ಅಮ್ಮ, ನಾನು ವಾಪಸ್ ಬಂದುಬಿಡ್ತೀನಿ ಅಂತ ಹತ್ಕೊಂಡು ಫೋನ್ ಮಾಡಿದ್ಲು. ಆಯಿತು ನೀನು ಬಂದುಬಿಡು, ನಾನೆಲ್ಲ ಸರಿ ಮಾಡ್ತೀನಿ ಅಂತ ನಾನೆಲ್ಲಿ ಬಾಯಿ ತಪ್ಪಿ ಹೇಳಿಬಿಡ್ತೀನೋ ಅಂತ ಅವಳ ಮೇಲೆ ತುಂಬ ಒರಟಾಗಿ ಮಾತಾಡಿಬಿಟ್ಟೆ ಕಲ್ಪನಾ, ಅವಳ ಮನಸ್ಸು ನೋಯಿಸ್ಬಿಟ್ಟೆ ಕಣೆ. ನಮಗೆ ಆಸರೆಯಾಗಿ ಅವಳು ಮತ್ತೆ ಈ ಬಡತನಕ್ಕೆ ವಾಪಸ್ ಬರೋದು ಬೇಡ, ಅವಳ ಗಂಡ, ಅವಳ ಮನೆ, ಅವಳ ಸಂಸಾರ ಅಂತ ಪ್ರಪಂಚ ಕಲ್ತ್ಕೊಳ್ಳಿ, ನಾವು ಅದನ್ನೇ ತಾನೇ ಬಯಸ್ತಾ ಇದ್ವಿ, ನಾನು ಮಾಡಿದ್ದು ಸರಿ ಅಲ್ವಾ ಕಲ್ಪನಾ ಅಂತ ಅಳ್ತಾರೆ ಪೂರ್ಣಿಮಾ. ಈಚೆ JP ಶಕ್ತಿ ಹತ್ರ ಕುಡಿಯೋಕೆ ಏನಾದರೂ ತರಿಸ್ಲಾ ಅಂತಾರೆ. ಏನು ಬೇಡ ಅಂತಾರೆ ಶಕ್ತಿ. ನೀನು ಬಂದಿದ್ದು ಒಳ್ಳೇದಾಯಿತು, ನಾನೇ ನಿನಗೆ ಫೋನ್ ಮಾಡೋಣ ಅಂತಿದ್ದೆ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತಾರೆ JP. ಏನದು ಅಂತಾರೆ ಶಕ್ತಿ. ನಮ್ಮ ಅರ್ಜುನ್ ವಂದನಾ ಮದುವೆ ದಿನಾನೇ ನಮ್ಮ ರೀತು ವಿಕ್ಕಿ ಮದುವೆ ಕೂಡ ಮಾಡಿಬಿಟ್ರೆ ಹೇಗೆ, ಏನಂತೀಯ ಅಂತಾರೆ JP. ಅದಕ್ಕೇನಂತೆ, ಧಾರಾಳವಾಗಿಯೇ ಮಾಡಿಸೋಣ, ವಿಕ್ಕಿ ರೀತು ಮದುವೆ ನೀನು ಅಂದ್ಕೊಂಡಂಗೆ ನಡೆಯುತ್ತೆ, ಆದರೆ ನನ್ನ ಮಗಳ ಕತೆ ಏನು JP ಅಂತಾರೆ ಶಕ್ತಿ. ನಿನ್ನ ಮಗಳಿಗೆ ಏನಾಗಿದೆ ಹೇಳಲಿಲ್ವಾ, ವಂದನನೇ ಈ ಮನೆ ಸೊಸೆ ಅಂತ ಅಂತಾರೆ JP. ಹಾಗಾಗಬೇಕು ಅಂದರೆ ಮೊದಲು ನಿನ್ನ ಮಗ ನನ್ನ ಮಗಳನ್ನು ಮದುವೆ ಆಗಬೇಕು ಅಂತಾರೆ ಶಕ್ತಿ. ಅಂದರೆ ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ವಾ ಶಕ್ತಿ ಅಂತಾರೆ JP. ನಂಬಿಕೆ ಒಂದು ಸಲ ಮದುವೆ ನಿಂತು ಹೋದ್ಮೇಲೂ ನಂಬಿಕೆ. ನಾನು ನಿನ್ನ ಮಗ ಅರ್ಜುನ್ ಬಗ್ಗೆ ಮಾತಾಡ್ತಿದ್ದೀನಿ, ಅವನಿಗೆ ವಂದನನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು. ಏನು ಶಿವ, ಏನು ಸಮಾಚಾರ ಅಂತಾರೆ ಶಕ್ತಿ. ನೀನು ಮಾತಾಡ್ತಿರೋದು ನೋಡಿದರೆ ವಿಷಯ ಬೇರೇನೋ ಇದೆ ಅಂತ ಅನ್ನಿಸ್ತಿದೆ ಅಂತಾರೆ JP. ಇದೆ, ನಿನ್ನ ಮಗ ಯಾರನ್ನೋ ಪ್ರೀತಿಸ್ತಿದ್ದಾನೆ ಅಂದೆಯಲ್ಲ, ಅದು ಯಾರು ಅಂತ ಗೊತ್ತಾ ಅಂತಾರೆ ಶಕ್ತಿ. ಅದಕ್ಕೆ ಯಾರಾದರೂ ಆಗಿರಲಿ, ಅರ್ಜುನ್ ಮದುವೆಗೆ ಒಪ್ಪಿಸೋ ಜವಾಬ್ದಾರಿ ನಂದು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಶಕ್ತಿ ಅಂತಾರೆ JP. ಆ ಹುಡುಗಿ ಲಾಯರ್ ಭಾರ್ಗವಿ ಆದರೂ ತಲೆ ಕೆಡಿಸ್ಕೋಬಾರ್ದ ಶಿವ ಅಂತಾರೆ ಶಕ್ತಿ. ಆಗ JP ಶಾಕ್ನಿಂದ ಎದ್ದು ನಿಂತ್ಕೋತಾರೆ. ಈಚೆ ಅರ್ಜುನ್ ಭಾರ್ಗವಿ ಹತ್ರ ಬರ್ತಾನೆ. ಆಗ ಭಾರ್ಗವಿ ಅರ್ಜುನ್ ಕೆನ್ನೆಗೆ ರಪ ರಪ ಬಾರಿಸಿ ಕಾಲರ್ ಪಟ್ಟಿ ಹಿಡಿದು, ಇನ್ನೂ ಏನೇನು ಸುಳ್ಳು ಹೇಳಬೇಕು ಅಂತೂ ಬಂದಿದೆಯಾ, ನಿಮ್ಮ ಮುಖ ನೋಡೋಕ್ಕೆ ಅಸಹ್ಯ ಆಗುತ್ತೆ ನನಗೆ ಅಂತಾಳೆ. ಮೇಡಮ್, ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿಸ್ತಿದ್ದೀನಿ, ನನ್ನ ಪ್ರೀತಿಲಿ ಯಾವ ಸುಳ್ಳು ಇಲ್ಲ, ನಿಮ್ಮ ಕೋಪ ಸಹಜವಾದದ್ದೇ, ನನಗೆ ನಿಮ್ಮ ಭಾವನೆ ಅರ್ಥ ಆಗುತ್ತೆ ಮೇಡಮ್, ಆದರೆ ನಿಜವಾಗ್ಲೂ ಏನು ನಡೀತು ಅಂತ ಒಂದು ನಿಮಿಷ ಕೇಳ್ಕೊಳ್ಳಿ, ನಾನು ನಿಮಗೆ ಮೋಸ ಮಾಡಿಲ್ಲ ಅಂತಾನೆ ಅರ್ಜುನ್. ಮೋಸ ಮಾಡಿಲ್ಲ ಅಂತ ಅದು ಯಾವ ಬಾಯಿಂದ ಹೇಳ್ತೀಯಯ್ಯ ಮೋಸ ಮಾಡಿಲ್ಲ ಅಂತ? ಆ JP ಪಾಟೀಲ್ನ ನಾನು ಅತಿಯಾಗಿ ದ್ವೇಷಿಸ್ತೀನಿ, ಅವರು ಮಗ ಅನ್ನೋದನ್ನು ಮುಚ್ಚಿಟ್ಟಿಲ್ವಾ? ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ಯಲ್ಲ, ಅದಕ್ಕಿಂತ ಮೋಸ ಬೇಕಾ? ನನ್ನ ಪ್ರೀತಿನ ಒಂದು ಗಾಜಿನ ಅರಮನೆ ಥರ ಕಟ್ಟಿ ಅದನ್ನು ಒಂದೇ ಒಂದು ಸಲ ಒಡ್ಬಿಟ್ಟಿಯಲ್ಲ, ನಿನಗೆ ಹೇಗೆ ಮಾಡೋಕ್ಕೆ ಮನಸ್ಸಾದರೂ ಹೇಗೆ ಬಂತು ಅಂತಾಳೆ ಭಾರ್ಗವಿ. ನಿಮಗೆ ಬರೋ ಕೋಪಕ್ಕೆ ಎರಡೇಟು ಹೊಡೆದ್ಬಿಡಿ ಮೇಡಮ್, ಆದರೆ ಮೋಸ ಮಾಡಿದ್ದೀನಿ ಅಂತ ಮಾತ್ರ ಹೇಳಬೇಡಿ. ನಿಮಗೆ ಮೋಸ ಮಾಡೋ ಉದ್ದೇಶ ನನಗಿದ್ದಿದ್ರೆ ಯಾವುದೋ ಬಾಡಿಗೆ ಮನೆಗೆ ಕರ್ಕೊಂಡು ಹೋಗಿ ನನಗೆ ಅಪ್ಪ ಅಮ್ಮ ಯಾರೂ ಇಲ್ಲ ಅಂತ ಸುಳ್ಳು ಹೇಳ್ತಿದ್ದೆ, ನೇರವಾಗಿ ನಮ್ಮ ಮನೆಗೆ ಯಾಕೆ ಕರ್ಕೊಂಡು ಹೋಗ್ತಿದ್ದೆ ಮೇಡಮ್? ನನ್ನ ಪ್ರೀತಿನ ನಂಬಿ ಪ್ಲೀಸ್. ಎಷ್ಟೋ ಸಲ ನಿಜ ಹೇಳಬೇಕು, ಆಮೇಲೆ ನನ್ನ ಪ್ರೀತಿ ಹೇಳಬೇಕು ಅಂದ್ಕೊಂಡೆ, ಆದರೆ ಪ್ರತಿ ಸಲ ಯಾವುದೋ ಒಂದು ಅಡೆತಡೆ ಬಂದು ಹೇಳೋಕ್ಕಾಗ್ತಿರ್ಲಿಲ್ಲ ಮೇಡಮ್. ಅವತ್ತು ನಿಮ್ಮ ಕೊರಳಿಗೆ ತಾಳಿ ಕಟ್ಟೋಕ್ಕೂ ಮುಂಚೆ ನಿಜ ಹೇಳೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ನನ್ನ ಮಾತನ್ನು ನೀವೇ ತಡೆದ್ರಿ ಮೇಡಮ್. ಇದನ್ನೆಲ್ಲ ಹೇಳಿ ನನ್ನ ಪ್ರೀತಿನ ನಿಮಗೆ ಅರ್ಥ ಮಾಡಿಸಬೇಕು ಅಂದ್ಕೊಂಡೆ, ಈಗ ಸತ್ಯನ ನಿಮ್ಮ ಕಣ್ಮುಂದೆನೇ ತೆರೆದಿಟ್ಟಿದ್ದೀನಿ. ನಮ್ಮ ಪ್ರೀತಿನ ನಂಬಿ ಮೇಡಮ್, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತಾನೆ ಅರ್ಜುನ್. ನನ್ನ ಮತ್ತು ನಿಮ್ಮ ಅಪ್ಪನ ಬಗ್ಗೆ ಮಧ್ಯೆ ಇರೋ ದ್ವೇಷದ ಬಗ್ಗೆ ನಿನಗೆ ಗೊತ್ತು. ನಮ್ಮಿಬ್ಬರ ಮಧ್ಯೆ ನಡೀತಾ ಇರೋ ಕೇಸಿಂದ ಸಂಧ್ಯೆ ಜೀವನೇ ಹೋಗಿದೆ. ಅದನ್ನು ಮಾತ್ರ ನಾನು ಯಾವತ್ತೂ ಮರೆಯಲ್ಲ ಅರ್ಜುನ್. ನೋಡು, ನಾನು ಆ ಮನೆಗೆ ಬರಲ್ಲ, ನನಗೆ ಅಲ್ಲಿ ಬರೋಕ್ಕೆ ಇಷ್ಟ ಇಲ್ಲ. ನನ್ನ ಪಾಡಿಗೆ ನನ್ನ ಬಿಟ್ಬಿಡು, ನಾನೆಲ್ಲೋ ಒಂದು ಕಡೆ ಹೋಗಿ ಬದುಕೋತೀನಿ ಅಂತಾಳೆ ಭಾರ್ಗವಿ. ನನ್ನ ಬಿಟ್ಟು ಎಲ್ಲಿ ಹೋಗ್ತೀರಾ ಮೇಡಮ್ ಅಂತಾನೆ ಅರ್ಜುನ್. ಈಚೆ JP ಏನು ಹೇಳ್ತಿದ್ಯಾ ಶಕ್ತಿ, ಅರ್ಜುನ್ ಪ್ರೀತಿಸ್ತಿರೋದು ಅಂತಾರೆ. ಭಾರ್ಗವಿನ ಅಂತಾರೆ ಶಕ್ತಿ. ಮದುವೆ ಮನೆ ಬಿಟ್ಟು ನಿನ್ನ ಮಗ ಓಡಿ ಹೋಗಿದ್ದು ಆ ಭಾರ್ಗವಿನ ಕಾಪಾಡೋದಕ್ಕೆ. ಆ ಭಾರ್ಗವಿನ ಅವತ್ತೇ ಮುಗಿಸ್ತಿದ್ದೆ, ಆದರೆ ಅವತ್ತು ಅವಳ ಹಿಂದೆ ಹೋಗ್ತಿದ್ದಿದ್ದು ನಿನ್ನ ಮಗ ಅಂತಾರೆ ಶಕ್ತಿ. ಇಲ್ಲ ಇಲ್ಲ, ಭಾರ್ಗವಿ ಈ ಮನೆ ಸೊಸೆಯಾಗಿ ಬರೋಕ್ಕೆ ಸಾಧ್ಯ ಇಲ್ಲ, ಇದನ್ನೆಲ್ಲ ನಾನು ಸರಿಪಡಿಸ್ತೀನಿ, ನೀನು ಯೋಚನೆ ಮಾಡಬೇಡ ಶಕ್ತಿ ಅಂತಾರೆ JP. ಅದೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ JP, ನನ್ನ ಮಗಳ ಜೀವನ ಹಾಳಾದರೆ ನಾನೆಷ್ಟು ಕೆಟ್ಟವನಾಗ್ತೀನಿ ಅಂತ ನಿನಗೂ ಚೆನ್ನಾಗಿ ಗೊತ್ತು ಅಂತಾರೆ ಶಕ್ತಿ. ಈಚೆ ಕಲ್ಪನಾ, ಹುಡುಗನ ಮನೆ ಎಲ್ಲೋ ಅಂತ ತಿಳ್ಕೊಬೇಕಾಗಿತ್ತು ಅತ್ತಿಗೆ, ನಮ್ಮ ಕೂಸನ ಅವನ ಜೊತೆ ಕಳಿಸಿದ್ದೀವಿ, ಅಲ್ಲಿ ಹೇಗಿದ್ದಾಳೋ ಏನೋ ಅಂತಾರೆ. ಬೇಡ ಕಲ್ಪನಾ, ಅವಳು ಎಲ್ಲಿದ್ದಾಳೆ ಅಂತ ತಿಳ್ಕೊಳ್ಳೋದು ಬೇಡ ಅಂತಾರೆ ರವಿ. ಯಾಕಣ್ಣ ಅಂತಾರೆ ಕಲ್ಪನಾ. ಗೊತ್ತಾದರೆ ನಾನೇ ಹುಡ್ಕೊಂಡು ಹೋಗ್ತೀನಮ್ಮ, ಹಾಗಾಗೋದು ಬೇಡ. ಈಗ ಇಲ್ಲಿ ಎಲ್ಲಿದ್ದಾಳೋ, ಇಲ್ಲೇ ಎಲ್ಲೋ ಇದ್ದಾಳೆ, ಕೋರ್ಟ್ಗೆ ಹೋಗಿದ್ದಾಳೆ, ತರಕಾರಿ ತರೋಕ್ಕೆ ಹೋಗಿದ್ದಾಳೆ ಅಂತ ಇದ್ಬಿಡೋಣ. ನಮ್ಮ ಪುಟ್ಟಿ ಎಲ್ಲೇ ಇರಲಿ ಚೆನ್ನಾಗಿರಲಿ, ಅಷ್ಟು ಸಾಕು ಅಂತಾರೆ ರವಿ. ಆಗ ಇಬ್ಬರು ಬಂದು ರವಿಯವರೇ ಹೇಗಿದ್ದೀರಾ ಅಂತಾರೆ. ಚೆನ್ನಾಗಿದ್ದೀವಿ ಅಂತಾರೆ ರವಿ. ಅದೇನೋ ಭಾರ್ಗವಿನ ಮನೆಯಿಂದ ಆಚೆ ಹಾಕಿದ್ದಾರಂತೆ ನಿಜಾನಾ? ಲವ್ ಗಿವ್ ಅಂತ ಯಾರನ್ನೋ ಮದುವೆ ಮಾಡ್ಕೊಂಡು ಬಂದಿದ್ದಾಳಂತೆ ನಿಜಾನಾ? ವಟಾರದವರೆಲ್ಲ ಏನೇನೋ ಮಾತಾಡ್ಕೋತಿದ್ರು, ಅದಕ್ಕೆ ನಿಮ್ಮನ್ನೇ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಂತೂ ನಿಮ್ಮ ಮೊದಲನೇ ಮಗಳ ಹಾದಿನೇ ಎರಡನೇ ಮಗಳು ಹಿಡಿದ್ಲು ಅನ್ನಿ, ಮಗಳನ್ನು ತಲೆ ಮೇಲೆ ಕೂರಿಸ್ಕೋಬೇಡಿ ಅಂತ ಎಷ್ಟು ಸಲ ಹೇಳಿದ್ವಿ ನಾವು ಅಂತೆಲ್ಲ ಹೇಳ್ತಾರೆ. ಏನ್ರಿ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ದೀರಾ, ನಿಮಗೆ ಏನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ? ಈ ಥರ ಬೇರೆಯವ್ರ ಮನೆಗೆ ಬಂದು ಅವ್ರ ವೈಯಕ್ತಿಕ ವಿಚಾರದಲ್ಲಿ ಮೂಗು ತೋರಿಸೋದಕ್ಕೆ ಎಷ್ಟು ಧೈರ್ಯ ನಿಮಗೆ ಅಂತಾರೆ ಕಲ್ಪನಾ. ಏನೋ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾರೆ. ಸಾಕು ಮುಚ್ಚ್ರಿ ಬಾಯ್ನ, ಈ ಥರ ಮಾತಾಡೋದನ್ನು ಆಡ್ಕೊಳ್ಳೋದು ಅಂತಾರೆ. ಸಾಧ್ಯ ಆದರೆ ಒಂದು ಒಳ್ಳೆ ನಾಲ್ಕು ಮಾತಾಡಿ, ಒಳ್ಳೆ ಯೋಚನೆ ಮಾಡಿ, ಅದು ಬಿಟ್ಟು ನೋವು ನೊಂದವ್ರ ಮುಂದೆ ಬಂದು ಈ ಥರ ವ್ಯಂಗ್ಯ ಮಾತಾಡ್ತೀರಲ್ಲ, ನಾಚಿಕೆ ಆಗಲ್ವಾ? ಹೋಗ್ರಿ, ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತಾರೆ ಕಲ್ಪನಾ. ಆಗ ಅವರು ಅಲ್ಲಿಂದ ಹೋಗ್ತಾರೆ. ಮೋಸ್ಟ್ಲಿ ಬೃಂದಾನೇ ಈ ಸುದ್ದಿನ ಊರು ತುಂಬ ಹಬ್ಬಿಸ್ಬಿಟ್ಟಿದ್ದಾಳೆ ಅನಿಸುತ್ತೆ ಅಂತಾರೆ ರವಿ. ಹೌದಣ್ಣ, ಇದು ಅವಳದ್ದೇ ಕೆಲಸ ಅಂತಾರೆ ಕಲ್ಪನಾ. ಭಾರ್ಗವಿ ಎಲ್ಲಿದ್ದಾಳೆ ಅಂತ ಅವಳಿಗೆ ಗೊತ್ತಾಗಬಾರ್ದು ಅಂತಾರೆ ರವಿ. ಈಚೆ ಭಾರ್ಗವಿ, ನಾನು ದುಡ್ಕಿ ಸ್ವಂತ ಮನೆಗೆ ಹೋಗದೆ ಇರೋ ಹಾಗೆ, ಮುಖನೂ ತೋರಿಸದೇ ಇರೋ ಹಾಗೆ ಮಾಡ್ಕೊಂಡು ಬಿಟ್ಟಿದ್ದೀನಿ. ಈಗ ನಂದು ಅಂತ ಉಳಿದಿರೋದು ಬರೀ ನೋವಷ್ಟೇ, ಬೇರೇನೂ ಉಳಿದಿಲ್ಲ. ಅದೆಲ್ಲಿ ಹೋಗ್ತೀನೋ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಅಳ್ತಾಳೆ. ಮೇಡಮ್, ನಾನು ನಿಮ್ಮ ಕೊರಳಿಗೆ ತಾಳಿ ಕಟ್ಟಿದ್ದೀನಿ, ಅದೇನೇ ಕಷ್ಟ ಬಂದರೂ ನಾನು ಬಿಟ್ಟು ಹೋಗಲ್ಲ, ಒಂಟಿ ಮಾಡಲ್ಲ ಅಂತ ಮಾತು ಕೊಟ್ಟಿದ್ದೀರಲ್ಲ, ಎಲ್ಲಿ ಹೋಯಿತು ಮೇಡಮ್ ಆ ಮಾತು? ಇವಾಗ ನಾನು ಬಿಟ್ಟು ಹೋಗ್ತೀರಾ? ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡಿ, ನನ್ನ ನಂಬಿ ದಯವಿಟ್ಟು ಮನೆಗೆ ವಾಪಸ್ ಬನ್ನಿ ಮೇಡಮ್. ನಿಮ್ಮನ್ನ ಯಾರ ಮುಂದೆನೂ ಬಿಟ್ಟು ಕೊಡೋಲ್ಲ ನಾನು. ಆದಷ್ಟು ಬೇಗ ನಿಮ್ಮ ಅಪ್ಪ ಅಮ್ಮ ಕೂಡ ನಿಮ್ಮ ಜೊತೆ ಮಾತಾಡೋ ಹಾಗೆ ನಾನು ಮಾಡ್ತೀನಿ ಮೇಡಮ್. ನಿಮ್ಮ ಗಂಡನಾಗಿ ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ ಮೇಡಮ್. ದಯವಿಟ್ಟು ನೀವು ಮಾತು ಕೊಟ್ಟ ಹಾಗೆ ನನ್ನ ಕಷ್ಟ ಸುಖದ ಜೊತೆ ನನ್ನ ಜೊತೆ ನಿಲ್ತೀರಾ ಪ್ಲೀಸ್ ಅಂತಾನೆ ಅರ್ಜುನ್. ಆಗ ಭಾರ್ಗವಿಗೆ ಅಮ್ಮ ಹೇಳಿದ ಮಾತು ನೆನಪಾಗುತ್ತೆ. ಇದೆಂಥ ಇಕ್ಕಟ್ಟಿನ ಪರಿಸ್ಥಿತಿ ತಂದುಬಿಟ್ಟೆ ಆಂಜನೇಯ, ಅಮ್ಮ ಹೇಳಿದ ಮಾತಿನ್ನು ನನ್ನ ಕಿವಿನಲ್ಲಿ ಗುಯಿಗುಡ್ತಿದೆ, ಅರ್ಜುನ್ ಮಾತನ್ನು ನಂಬಬೇಕು ಅನ್ನಿಸ್ತಿದೆ, ಆದರೆ ಆ JP Patil ಮನೆಯಲ್ಲಿ ಅಂತ ಯೋಚನೆ ಮಾಡ್ತಾ ಕಣ್ಣೀರನ್ನು ಒರೆಸ್ಕೊಂಡು ಬ್ಯಾಗನ್ನು ತಗೊಂಡು ಅರ್ಜುನ್ ಜೊತೆ ಹೆಜ್ಜೆನ ಇಡ್ತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.